ಎಲ್ಲರಿಗೂ ನಮಸ್ಕಾರ. ನಾನು ರುಕ್ಮಿಣಿ ಬೆಂಗಳೂರಿಂದ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಒಂದು 48 blouse ಒಂದು ಕಸ್ಟಮರ್ದು ನನಗೆ ಬುಕ್ಕಿಂಗ್ ಆಗಿತ್ತು. ಯಾವಾಗಲೂ ಹಂಗೆ ಆಗುತ್ತೆ ಅವ್ರ ಬುಕ್ಕಿಂಗು. ಈ ಬುಕ್ಕಿಂಗ್ ಆಗಿರೋದು ಎಲ್ಲಿಂತಂದರೆ ಬಾಗಲಕೋಟಿಂದ. ಇವರು ಯಾವಾಗಲೂ ಕೂಡ ಅಷ್ಟೇ ಕೊಡ್ತಾರೆ. ಇಬ್ಬರು ನೆಗೆಣದವರು, ಒಂದು ಅವ್ರ ಮಕ್ಕಳು ಅವ್ರ ಮಕ್ಕಳು ಆ ಥರ ಕೊಡ್ತಾ ಇರ್ತಾರೆ. ಆದರೆ ಅಷ್ಟು blouse ಒಟ್ಟಿಗೆ ಕೊಟ್ಬಿಡ್ತಾರೆ ಅವರು ಯಾವಾಗಲೂ ಅಷ್ಟೇ. ಇವಾಗ ನನಗೆ ಇವ್ರು ಕೊಟ್ಬಿಟ್ಟು 1.5 ತಿಂಗಳು ಸುಮಾರಾಯಿತು. ಎಲ್ಲ ರೆಡಿ ಆದಮೇಲೆ ಒಂದೇ ದಿನ ಹೊಲಿಯೋಕ್ಕಾಗಲ್ಲಲ್ಲ ಅಷ್ಟು blouse. ಅದಕ್ಕೇ ಸ್ವಲ್ಪ ಸ್ವಲ್ಪ ಇವ್ರದ್ದು ಹೊಲ್ತೀನಿ, ಸ್ವಲ್ಪ ಸ್ವಲ್ಪ ನಮ್ಮ ರೆಗ್ಯುಲರ್ ಕಸ್ಟಮರ್ ಇರ್ತಾರಲ್ಲ ಅದನ್ನು ಸ್ಟಿಚ್ ಮಾಡ್ತೀನಿ. ಅಂದ್ರೆ ಇವ್ರು ನನಗೆ ಟೈಮ್ ಕೊಟ್ಟೇ ಕೊಡ್ತಾರೆ, ಯಾವಾಗಲೂ ಟೈಮ್ ಕೊಡ್ತಾರೆ. 2 months 1.5 month compulsory time ಕೊಡ್ತಾರೆ ಪಾಪ. ಅವ್ರಿಗೆ ಏನಪ್ಪ ಅಂತಂದರೆ ಇದು ಕೊಡೋ ಕಾರಣ ಏನಂತಂದರೆ ಅವ್ರಿಗೂ ನನ್ನ ಫಿಟ್ಟಿಂಗು ಫಿನಿಶಿಂಗ್ ಕರೆಕ್ಟ್ ಸೆಟ್ ಆಗುತ್ತೆ. ಇದು ಅಲ್ಲಿಂದ ನಮ್ಗೆ ಯಾಕಂದರೆ ಬಾಗಲಕೋಟೆಯಲ್ಲಿ ಟೈಲರ್ ಇಲ್ಲ ಅನ್ಬೋದು, ಇದ್ದಾರೆ. ಬಟ್ ಅವ್ರಿಗೆ ಎಷ್ಟು ದೂರ ಇದ್ದರೆ ಕೂಡ ಅವ್ರು ಹುಡ್ಕೊಂಡು ಬರೋದು ಏನಕ್ಕಂತಂದರೆ ನಮ್ಮ ಫಿಟ್ಟಿಂಗ್ ಅವ್ರಿಗೆ ಇಷ್ಟ ಆಗುತ್ತೆ, ಫಿನಿಶಿಂಗ್ ಇಷ್ಟ ಆಗುತ್ತೆ. ಇದರಲ್ಲಿ ನೋಡಿರಿ, ಒಂದು ಕಸ್ಟಮರು 19 blouse ಇದ್ದಾವೆ, ಅದರಲ್ಲಿ 4 blouse ವರ್ಕ್ ಹಾಕಿದ್ದೀನಿ. ಮತ್ತು ಮಿಕ್ಕಿದ್ವೆಲ್ಲನೂ ಪೈಪಿಂಗು ಹೈನೆಕ್ಕಲ್ಲೇ, ಸರಿನಾ? 4 blouse ಮಾತ್ರ ವರ್ಕ್ ಹಾಕಿದ್ದೀನಿ, ಹ್ಯಾಂಡ್ ವರ್ಕ್ ಹಾಕ್ಸಿದ್ದೀನಿ ಅದಕ್ಕೆ. ಮಿಕ್ಕಿದ್ದು 3 blouse, ಸಾರಿ, ಮಿಕ್ಕಿದ್ದು 16 blouse ಒಬ್ರದ್ದು, ಮಿಕ್ಕಿದೆಲ್ಲ ಮತ್ತು ಇನ್ನೂ ಇಬ್ಬರು ತಾಯಿ ಮಕ್ಕಳು ಮತ್ತು ಈ ಥರ. ಯಾಕೆ ನಾನು ಇಷ್ಟೆಲ್ಲ blouse ಅವ್ರನ್ನ ಹೊಲ್ತೀನಿ, ಅವ್ರಿಗೆ ಯಾಕೆ ಸಿಗಲ್ಲ? ನಾನು ಅದೇ ಹೇಳ್ತಾ ಇದ್ನಲ್ಲ, ಯಾಕೆ ಅವ್ರಿಗೆ ಅವರು ಬಾಗಲಕೋಟೆಯಲ್ಲಿ ಟೈಲರ್ಸ್ ಇಲ್ವಾ, ಇವೆಲ್ಲ ಕ್ವಶನ್ಸ್ ಇರ್ತವೆ ಕೆಲವೊಂದು ಜನಕ್ಕೆ. ಆದರೆ ನಾನು ಹೇಳೋದು ಒಂದೇ, ನಮ್ಮದು ಫಿನಿಶಿಂಗು ಫಿಟ್ಟಿಂಗು ಪ್ರಾಪರಾಗಿದ್ದರೆ ಎಷ್ಟು ದೂರ ಆದರೂ ಕೂಡ ಕಸ್ಟಮರ್ ಹುಡ್ಕೊಂಡು ಬರ್ತಾರೆ. ಅದು ನಾನು ಎಲ್ಲ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇರ್ತೀನಿ. ಇವತ್ತೊಂದು ಎಕ್ಸಾಂಪಲ್ 48 blouse ಅಂದರೆ ಕೂಡ ನಾನು ಒಂದು ಬ್ಲೌಸ್ಗೆ 650 ರೂಪಾಯಿ ಚಾರ್ಜ್ ಮಾಡೀನಿ, ಲೆಕ್ಕ ಮಾಡಿರಿ. ಅಂದರೆ ವರ್ಕ್ blouse ಸಪ್ರೇಟ್, ಮತ್ತು ವರ್ಕ್ ಹಾಕಿರೋ ಬ್ಲೌಸೇ ಇದ್ರಾಗ ಒಂದು ಇವರು ಒಂದು 4, ಅವರು ಒಂದು 14 ಪೀಸ್ ವರ್ಕ್ ಆಗಿರೋ ವರ್ಕು ಮಿನಿಮಮ್ ಅಂದರೆ 1800, 2000 ಆ ಥರ ಇದ್ದಾವೆ. ಈ ಥರ ನಮ್ಗೆ ಒಂದು ಬಲ್ಕ್ ಬುಕ್ಕಿಂಗ್ ಬಂದರೆ ಕೂಡ ನಾನು 10 ಜನ ಕಸ್ಟಮರ್ನ ಹಿಡ್ಕೊ ಅಂತ ಹೇಳ್ತಾ ಇಲ್ಲ, ಕಸ್ಟಮರ್ ಒಬ್ಬರಿಬ್ಬರಾದ್ರೆ ಪರವಾಗಿಲ್ಲ, ಫಿನಿಶಿಂಗು ಫಿಟ್ಟಿಂಗು ಇದು ಪ್ರಾಪರಾಗಿ ನಾವು ನೋಡ್ಕೊತ ಹೋದರೆ ಏನಾಗುತ್ತೆ ಅಂದರೆ ಈ ಥರ ರೆಗ್ಯುಲರ್ ಆಗಿಬಿಡ್ತಾರೆ ಕಸ್ಟಮರ್ಸು. ಇವ್ರಿಗೆ ನಾನು ಸ್ಟಿಚಿಂಗ್ ಮಾಡೋಕೆ ಯಾವಾಗ್ಲಿಂತ ಅಂದರೆ 2017ಲಿಂದ, 2017ಲಿಂದ ಕಂಟಿನ್ಯೂ ಆಗಿದ್ದೀನಿ ನಾನು, ಗೊತ್ತಾ? ಇವತ್ತಿವರೆಗೂ ಕೂಡ ಒಂದು ಸರ್ತಿ ಕೂಡ ಅವ್ರು ಮಿಸ್ ಮಾಡಲ್ಲ. ಎವ್ರಿ 2 months 3 ಮಂತ್ಸಿಗೆ ಆ ಥರ ಕಸ್ಟಮರ್ಸು ನನಗೆ ಇವರು ಕಸ್ಟಮೈಸ್ ನನಗೆ ಮಾಡ್ತಾನೆ ಇರ್ತಾರೆ, ಬಟ್ಟೆ ಕೊಡ್ತಾನೆ ಇರ್ತಾರೆ ಯಾವಾಗಲೂ. ನನಗೆ ಕನ್ಫ್ಯೂಸ್ ಆಗುತ್ತೆ ಅಂತಂದು ಅವ್ರವ್ರ ಚೀಟಿಗಳು ಬರೆದು ಅವ್ರವ್ರ blouse ಮೇಲೆ ಪಿನ್ ಮಾಡಿಬಿಡ್ತೀನಿ. ನಾನು ಹೇಳೋದು ನಿಮಗೇನೋ ಒಂದೇ, ನಿಮಗೆ ಮೋಟಿವೇಶ್ನಲ್ ಮಾಡೋಕ್ಕೆ ನಾನು ಈ ವಿಡಿಯೋ ಕೂಡ ತೋರಿಸ್ತಾ ಇರೋದು, ಮಾಡ್ತಾ ಇರೋದು. ಇಲ್ಲಾಂದ್ರೆ ನಾನು ಸೈಲೆಂಟಾಗಿ ಪ್ಯಾಕ್ ಮಾಡಿ ಕೊಟ್ಟು ಬರ್ಬೋದು. ಬಟ್ ನಿಮಗೆ ಹೇಳೋಣ ಅಂತ ಅನಿಸಿತು ನನಗೆ. ಯಾವುದು blouse ಯಾವ ಥರ ಹೊಲಿಬೇಕು, ಯಾರಿಗೆ ಕಸ್ಟಮರ್ಗೆ ಬ್ಲೌಸನ್ನು ಯಾರನ್ನ ಕಸ್ಟಮರು, ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಯಾರನ್ನ ಕಸ್ಟಮರ್ ಬಂದ್ರಾ, ಅವ್ರು blouse ಕೊಟ್ರಾ, blouse ನೋಡೋಕೆ ಹೋಗ್ಬೇಡ್ರಿ.
ಅವ್ರ ಪರ್ಸ್ನಲ್ ನೋಡಿರಿ, ಅವ್ರದ್ದೇ blouse ಅಲ್ವಾ, ಅವ್ರ ಪರ್ಸ್ನಲ್ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ ನೀವು. ಯಾಕಂದರೆ ಮನುಷ್ಯರನ್ನ ನೋಡಿ blouse ಸ್ಟಿಚ್ ಮಾಡಿದ್ರೆ ಪರ್ಫೆಕ್ಟಾಗಿ ಕೂಡುತ್ತೆ. ಎಲ್ಲೆಲ್ಲಿ ಮಸಲ್ಸ್ ಎಲ್ಲೆಲ್ಲಿ ಅವ ಏನೇನು ಕತೆ ಒಂದ್ಸರಿ ಟೇಪ್ ತೊಗೊಂಡು ಅಳತೆ ಮಾಡ್ಕೊಳ್ಳಿ. ಹಳೆ blouse ಕೊಟ್ಟಿರ್ತಾರಲ್ಲ, ಸ್ವಲ್ಪ ಲೂಸು ಸ್ವಲ್ಪ ಟೈಟು ಇದೆಲ್ಲ ಕಾಮನ್. ಆದರೆ ನೀವು ಸ್ಟಿಚ್ ಮಾಡೋ blouse ಏನಿದೆಯಲ್ಲ ಪರ್ಫೆಕ್ಟಾಗಿ ಬರಬೇಕು, ಅದು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರಬೇಕು. ಇವಾಗ ನಾನು ಅದೇ ಪರ್ಪಸ್ ಮೇಲೆ ವೀಡಿಯೋ ಮಾಡೋದಿಲ್ಲ, ಅಂದರೆ ನಾನು ಮಾಡ್ತಾ ಇರಲಿಲ್ಲ, ಹಂಗೆ ಕೊಟ್ಬಿಟ್ಟು ಬರ್ತಿದ್ದೆ. ಎಲ್ಲ ಡಿಸೈನರಿ ಬ್ಲೌಸೇ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿರಿ ನಿಮ್ಗೆ ನಾನು. ಏನಂದರೆ ಯಾವಾಗಲೂ ನಾವು blouse ಹೊಲಿಲಿ, ಡ್ರೆಸ್ ಹೊಲಿಲಿ, ಫ್ರಾಕ್ ಹೊಲಿ, ಎನಿ ಐಟಮ್ ಮಿಷಿನ್ ಮೇಲೆ ಬಂತ ಸ್ಟಿಚಿಂಗ್ ಪರ್ಪಸ್ ಆಗಿ ಅದನ್ನು ನಾವು ಒಂದು ಸಣ್ಣ ಪಾಪ ಒನ್ ಡೇ ಬೇಬಿ ಇರುತ್ತಲ್ಲ ಆ ಥರ ಹ್ಯಾಂಡಲ್ ಮಾಡಿಬಿಟ್ಟು ಸ್ಟಿಚಿಂಗ್ ಅಂಬೋದು ಪರ್ಫೆಕ್ಟು. ಒಂದು ಸ್ಟಿಚ್ಚು ಆ ಕಡೆ, ಒಂದು ಸ್ಟಿಚ್ ಈ ಕಡೆ ಈ ಥರ ಬರೋದು, ಮತ್ತು ಲೂಸ್ ಸ್ಟಿಚ್ ಹಾಕೋದು, ಸ್ಟಿಚ್ಚು ಬೀಳಾರ್ದಾಗ ಲಾಂಗ್ ಸ್ಟಿಚ್ಗಳು ಹಾಕೋದು. ಈಗ ಬ್ಲಾಕ್ ಹೆಡ್ ಮೇಲೆ ಏನಾಗುತ್ತೆ ಅಂದರೆ ಒಂದು ಸ್ಟಿಚ್ಚು ಲಾಂಗ್ ಸ್ಟಿಚ್ ಬರುತ್ತೆ, ಸ್ವಲ್ಪ ಸ್ಟಿಚ್ಚು ಬಿಟ್ಕೊಂಡು ಬಿಟ್ಕೊಂಡು ಬರುತ್ತೆ. ಆ ಥರ ಈ ಥರ ಕೊಟ್ಬಿಡ್ತಾರೆ, ಅಯ್ಯೋ ಹೋಗ್ಲಿ ಬಿಡಪ್ಪ ಯಾರು ಇದು ಮಾಡ್ತಾರೆ ಆ ಥರ ಮಾಡೋಕ್ಕೂ ಹೋಗ್ಬಾರ್ದು. ಫಿನಿಶಿಂಗು ಅಂಬೋದು ನೋಡ್ಕೋಬೇಕು. ಫಸ್ಟು ನೀವು ಕ್ಲಾತ್ ಮಿಷಿನ್ ಮೇಲೆ ಇಡ್ತೀರಲ್ಲ, ಆವಾಗನೇ blouse ಆಗಲಿ ಅಥವಾ ಡ್ರೆಸ್ ಆಗಲಿ ಯಾವುದೇ ಆಗಲಿ ನಿಮ್ಮ ಕೈಯಲ್ಲಿ ಬಂದಿರೋ ಪೀಸ್ನ ನೀವು ಸ್ಟಿಚಿಂಗ್ ಮಾಡೋ ಮುಂಚೆ ಮಿಷಿನ್ ಟೋಟಲಾಗಿ ಕ್ಲೀನ್ ಮಾಡ್ಕೊಳ್ಳಿ. ಒನ್ ಡೇ ಬಿಫೋರೇ ಬ್ಲಾಕ್ ಹೆಡ್ ಇತ್ತಪ್ಪ ಅಂದರೆ, ಬ್ಲಾಕ್ ಹೆಡ್ ಅಂದರೆ ಬ್ಲಾಕ್ ಮಿಷಿನ್ಗಳು ಇರ್ತಾವಲ್ಲ ಕೈಲಿ, ಅವು ಈ ವೈಟು ಇದು ಜಾಕ್ F4 F5 ಈ ಥರ ಎಲ್ಲ ಬ್ಲಾಕ್ ಹೆಡ್ ಮಿಷಿನ್ಗಳಿದ್ರೆ ಒನ್ ಡೇ ಬಿಫೋರೇ ಆಯಿಲಿಂಗ್ ಮಾಡಿಕೊಂಡು ಆ ನಿಡಿಲ್ ಟೆನ್ಷನ್ ಇರುತ್ತಲ್ಲ, ನಿಡಿಲ್ ಎಲ್ಲಿರುತ್ತೋ ಅಲ್ಲಿ ಒಂದು ಕಾಟನ್ ಕ್ಲಾತು ಅಥವಾ ಯಾವುದೋ ಒಂದು ಕ್ಲಾತು ಅದ್ರ ಕೆಳಗಡೆ ಇಟ್ಬಿಡ್ಬೇಕು. ಯಾಕಂದರೆ ಆಯಿಲ್ ಎಲ್ಲನೂ ಆ ಕ್ಲಾತ್ ಮೇಲೆ ಅಬ್ಸರ್ವ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಡೇ ಬಂದಮೇಲೆ ನೀವು ಯಾವ blouse ಯಾವ ಪೀಸ್ ತೊಗೊಂಡ್ರೆ ಅನ್ಕೋ, ಯಾವುದೇ ಸ್ಟಿಚ್ ಮಾಡಿ, ಡ್ರೆಸ್ ಆಗ್ಬೋದು, blouse ಆಗ್ಬೋದು, ಲೆಹೆಂಗಾ ಆಗ್ಬೋದು, ಏನೇ ಕ್ಲಾತು ಆ ಕ್ಲಾತ್ಗೆ ತಕ್ಕಂಗೆ ಸ್ಟಿಚಿಂಗು ಒಂದು ರಫ್ ಕ್ಲಾತ್ ಮೇಲೆ ಸ್ಟಿಚ್ ಮಾಡಬೇಕು. ಯಾಕಂದರೆ ಕೆಲವೊಂದು ಕ್ಲಾತಿಗೆ ಕೆಲವೊಂದು ಥ್ರೆಡ್ಡಲ್ಲಿ ಸೆಟ್ಟಿಂಗ್ಸ್ ಇರ್ತಾವಲ್ಲ, ಅಡ್ಜಸ್ಟ್ ಆಗೋಲ್ಲ, ಅದು ನೀವು ನೋಡ್ಕೋಬೇಕು. ಆ ಕ್ಲಾತಿಗೆ ನೀವು ಹೊಲಿಯೋ ಕ್ಲಾತನ್ನ ಸ್ವಲ್ಪ ತೊಗೊಂಡ್ಬಿಟ್ಟು ಅದರ ಮೇಲೆ ನೀವು ನೀಟಾಗಿ ಸ್ಟಿಚಸ್ಸು ಬರ್ತಾ ಇದೆಯಾ ಇಲ್ಲ, ಕ್ಲಾತ್ ಎಳ್ಕೊಂಡಂಗೆ ಆಗಿದೆಯಾ, ಅಥವಾ ಕ್ಲಾತ್ ಬಿಟ್ಟು ಬಿಟ್ಟು ಥ್ರೆಡ್ ಬರ್ತಾ ಇದೆಯಾ, ಇಲ್ಲ ನಾನು ನಿನ್ನೆ ಹಾಕಿದ ಆಯಿಲ್ ಇವತ್ತು ಮಿಷಿನ್ ಮೇಲೆ ಈ ಕ್ಲಾತ್ ಮೇಲೆ ನನ್ನ ಬೀಳ್ತಾ ಇದೆಯಾ, ಇವೆಲ್ಲನೂ ಚೆಕ್ ಮಾಡಿಕೊಂಡು ಮಿಷಿನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಅದಕ್ಕೊಂದು ದೇವ್ರಿಗೆ ಪೂಜೆ ಮಾಡಿ ಊದಿನ ಕಡ್ಡಿ ಆ ಮಿಷಿನ್ಗೆ ಒಂದು ಸತಿ ತಿರುಗಿಬಿಟ್ಟು, ದೇವ್ರಿಗೆ ಒಂದು ಸರ್ತಿ ಊದಿನ ಕಡ್ಡಿ ತಿರುಗಿಬಿಟ್ಟು, ಆಮೇಲೆ ನೀವು ನೀಟಾಗಿ ನಮಸ್ಕಾರ ಮಾಡಿಕೊಂಡು ಕತ್ತರಿಗೆ ಮಿಷಿನ್ಗೆ ನಮಸ್ಕಾರ ಮಾಡ್ಕೊಂಡು ಕೂತ್ಕೊಂಡು ಅಷ್ಟು ಮನಸ್ಸು ಕೂಲಾಗಿ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಯಾವುದೇ ಆಗಲಿ ನಾವು ಯಾವುದೋ ಮೊಬೈಲ್ ನೋಡ್ತಾ, ಯಾವುದೋ ರೀಲ್ ನೋಡ್ತಾ, ಆಮೇಲೆ ಕಟಿಂಗ್ ಮಾಡೋದು, ಆಮೇಲೆ ಸ್ಟಿಚಿಂಗ್ ಮಾಡೋದು, ಯಾರ ಹತ್ರ ಮಾತಾಡ್ಕೊತ ಯಾವಾಗಲೂ ಕಟಿಂಗ್ ಮಾಡಿದ್ರೆ ಯಾರ ಹತ್ರ ಮಾತಾಡೇಬಾರ್ದು. ಯಾಕಂದರೆ ಮೈಂಡಲ್ಲಿ ಸ್ವಲ್ಪ ಮಾತಾಡಿದ್ರೆ ಏನಾಗುತ್ತೆ ಅಂದರೆ ಮೈಂಡ್ ಅವ್ರ ಥರ ಅವರ ಕಡೆ ಅವ್ರ ಸೈಡೆ ಡೈವರ್ಟ್ ಆಗುತ್ತೆ. ಸೊ ನೀವು ಕಟಿಂಗ್ ಮಾಡೋ ಮುಂದೆ ಒಂದು ಹೆಂಗೆ ಗೊತ್ತಾ, ಒಂದು ತಪಸ್ ಮಾಡ್ದಂಗೆ ನೀವು ಕಟಿಂಗನ್ನು ಮಾಡಬೇಕು. ಯಾಕಂದರೆ ಕಟಿಂಗಲ್ಲಿ ಕೆಟ್ಟರೆ blouse ಹಾಳಾಗುತ್ತೆ. ಸ್ಟಿಚಿಂಗಲ್ಲಿ ಹೆಚ್ಚು ಕಡಿಮೆ ಆದ್ರೂ ನಾವು ಸರಿ ಮಾಡ್ಕೋಬೋದು, ಆಪ್ಷನ್ ಇರುತ್ತೆ ಗೊತ್ತಾ, ಸ್ಟಿಚಿಂಗಲ್ಲಿ ಆಪ್ಷನ್ ಇರುತ್ತೆ, ಬಟ್ ಕಟಿಂಗಲ್ಲಿ ಆಪ್ಷನ್ ಸಿಗಲ್ಲ. ಒಂದು ವೇಳೆ ದೊಡ್ಡದಾದರೆ ಚಿಕ್ಕದು ಮಾಡ್ಬೋದು ಹೊರತು ಚಿಕ್ಕದಾದರೆ ಮತ್ತು ದೊಡ್ಡದು ಮಾಡ್ಕೊ ತುಂಬ ಕಷ್ಟ ಆಗುತ್ತೆ. ಇವೆಲ್ಲನೂ ನೆನ್ಪಿಟ್ಕೋಬೇಕು ಪ್ರತಿಯೊಬ್ಬರು ಕೂಡ. ನೆನ್ಪಿಟ್ಕೊಂಡು ನೀಟಾಗಿ ಫಿನಿಶಿಂಗ್ ಕೊಟ್ಟು ಫಿಟ್ಟಿಂಗ್ ಕೊಟ್ಟು ಅವರಿಗೆ ಕಸ್ಟಮರ್ ಬಂದಮೇಲೆ ಅವ್ರಿಗೆ ಹ್ಯಾಪಿನೆಸ್ ನೋಡ್ರಿ, ನಿಮಗೂ ಖುಷಿ ಆಗುತ್ತೆ. ಅವ್ರು ಒಂಚೂರು ಬೇಜಾರು ಮಾಡ್ಕೊಂಡು ಹೋದ್ರೆ ನಿಮ್ಮ ಮತ್ತೆ ಅವತ್ತು ಕೆಲಸ ಮೇಲೆ ಕೂಡೋಕ್ಕೂ ಆಗಲ್ಲ, ಮಿಷಿನ್ ಮೇಲೆ ಸ್ಟಿಚ್ ಮಾಡೋಕ್ಕೂ ಆಗಲ್ಲ. ಯಾಕನ್ನ ಬಂದೇನಪ್ಪ ಈ ಕೆಲಸಕ್ಕೆ, ಸುಮ್ಮನೆ ಮಾಡಿದ್ನಲ್ಲ, ಈ ಕೆಲಸ ಮಾಡಬಾರ್ದಿತ್ತು ಅನ್ನೋ ಫೀಲಿಂಗ್ ನಿಮ್ಗೆ ಬಂದುಬಿಡುತ್ತೆ. ಆ ಫೀಲಿಂಗ್ ಅಂದರೆ ಅವಾಗವಾಗ ಬರ್ತಾ ಇರುತ್ತೆ, ನಾನು ಬರಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಮ್ಯಾಕ್ಸಿಮಮ್ ನೀವು ಬರ್ಲಾರ್ದಂಗೆ ಏನು ಮಾಡ್ಬೇಕನ್ನೋದು ನಿಮ್ಮ ಕೈಯಲ್ಲೇ ಇರುತ್ತೆ, ಸರಿನಾ? ಯಾವುದೇ ಕೆಲಸ ಮಾಡಿರಿ ಪರ್ಫೆಕ್ಟಾಗಿ ಮಾಡಿರಿ. ಸಪೋಸ್ ನಿಮ್ಗೆ ಕಸ್ಟಮರು, ನಾನು ಇಷ್ಟೆಲ್ಲ ಅಂದರೆ ಫಿನಿಶಿಂಗು ಫಿಟ್ಟಿಂಗ್ ಬಗ್ಗೆ ಇವಾಗ ಹೇಳಿದ್ನಲ್ಲ, ಈಗ ಕಸ್ಟಮರ್ ಬರ್ತಾ ಇಲ್ಲಲ್ಲ, ಅವಾಗ ಏನು ಮಾಡೋದು? ಇದಕ್ಕೂ ಒಂದು ಹೇಳ್ತೀನಿ ನಾನು. ಕಸ್ಟಮರ್ ಇಲ್ಲಪ್ಪ, ನಾವೇನು ಮಾಡೋದು, ಬಿಸ್ನೆಸ್ಸೇ ಇಲ್ಲ, ಇವಾಗ ಅನ್ಸೀಸನ್ ಆದ. ಇವಾಗ ನೀವು ಏನು ಮಾಡಿ, ಈಗ ಆಷಾಢ ಆದಮೇಲೆ ಶ್ರಾವಣ, ಇವಾಗ 1 ಮಂತು ಅಂದರೆ ಆಷಾಢದಲ್ಲಿ ಏನೇನು ಕೆಲಸ ಆಗಲ್ಲೋ ಶ್ರಾವಣದಲ್ಲಿ ಎಲ್ಲ ಕೆಲಸಗಳು ಆಗ್ತವೆ. ಅಷ್ಟು ಪೂಜಾ ಪುನಸ್ಕಾರ ಎಲ್ಲನೂ ಇನ್ಮೇಲೆ ಸ್ಟಾರ್ಟೇ ಆಗುತ್ತೆ. ಈ ಆಷಾಢದಲ್ಲಿ ಸ್ವಲ್ಪ ನೀವು ನಿಮಗೆ ಏನು ಕೈಯಲ್ಲಿ ಏನೇನು ಕೆಲಸ ಇದ್ದೋ ನಿಮ್ದು ಅದನ್ನು ಸ್ವಲ್ಪ ಡಿಸ್ಪ್ಲೇಗೆ ಬಟ್ಟೆಗಳು, ಬ್ಲೌಸಸ್, ಡಿಸೈನ್ ಡಿಸೈನ್ ಬ್ಲೌಸಸ್ ಹೊಲ್ಕೊಳ್ಳಿ. 1 2 3 ಹೋದರೆ ಹೋಯ್ತು. ಸ್ವಲ್ಪ ನಿಮ್ಮ ಟೈಮು ನಿಮಗೂ, ಯಾಕಂದರೆ ಕೆಲಸ ಕೈಯಾಗಿದ್ದರೆ ಚಿಂತೆ ಸ್ವಲ್ಪ ಕಡಿಮೆ ಆಗುತ್ತೆ, ಕೆಲಸ ಇಲ್ಲಾಂದರೆ ತುಂಬ ಚಿಂತೆ ಆಗುತ್ತೆ. ಆವಾಗ ಚಿಂತೆನೇ ಮರಿಬೇಕಾದ್ರೆ ನಿಮ್ಮ ಕೆಲಸನೋ ಬೇರೆ ಕೆಲಸನೋ, ಯಾವನ blouse ಪೀಸು ನಿಮ್ಮ ಹತ್ರ ಮಿಕ್ಕಿರೋ ಕ್ಲಾತ್ ಜಾಯಿಂಟ್ ಮಾಡಿ ಒಂದು ಬ್ಯಾಗ್ ಮಾಡೋದು, ಇಲ್ಲ ಈಗ ಯಾಕಂದರೆ ಸ್ಪಾಂಜ್ ಹಾಕಿ ನೀಟಾಗಿ ಒಂದು ಸ್ಟಿಚ್ ಮಾಡಿದ್ರೆ ಒಂದು ಪರ್ಸು ಬ್ಯಾಗು ಚಿಕ್ಕ ಚಿಕ್ಕವು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡ್ಕೊಂಡು ಚಿಕ್ಕ ಚಿಕ್ಕ ಪರ್ಸು ರೆಡಿ ಮಾಡಿ ಅನ್ಕೊಂಡು ಒಂದು ಟ್ರೇನಲ್ಲಿ ಹಾಕಿಟ್ಬಿಟ್ರೆ ಕಸ್ಟಮರ್ ಬಂದಾಗ ನೋಡಿ ಇಷ್ಟ ಬಂದರೆ ತೊಗೊತಾರೆ. ಆ ಥರನೂ ಮಾಡ್ಬೋದು. ಅಥವಾ ಪರ್ಸು ಬೇಡ, ನಮ್ಮ ಡೋರ್ ಮ್ಯಾಟ್ ಅಂದರೆ ಡೋರ್ ಮ್ಯಾಟಲ್ಲಿ ವರ್ಕೌಟ್ ಆಗ್ತಾಯಿಲ್ಲ, ಕೆಲವೊಂದು ನನಗೆ ಕಾಮೆಂಟ್ಸು ಬಂದಿದ್ವು, ಬೇಡ ಅದನ್ನು ಬಿಟ್ಟಾಕಿ. ಇಲ್ಲ ಡಿಸೈನರ್ ಬ್ಲೌಸಸ್ಸು ನಿಮ್ಗೆ ಯಾವ ಡಿಸೈನ್ ಬರುತ್ತೋ ಆ ಡಿಸೈನ್ ಬ್ಯಾಕ್ ಮಾತ್ರ ರೆಡಿ ಮಾಡಿ ನೀವು ಒಂದು ನಿಮ್ಮ ವಾಲ್ಗೆ ನಿಮ್ಮ ಅಂಗಡಿಯಲ್ಲಿ ಈ ಥರ ಕಾಣಿಸಂಗೆ ಡಿಸ್ಪ್ಲೇ ಮಾಡ್ಕೊಳ್ಳಿ. ಅವ್ರು ಬಂದ ತಕ್ಷಣ ಗೊತ್ತಾಗುತ್ತೆ, ಹಾಂ ಈ ಡಿಸೈನ್ ನೀವು ಹೊಲಿತೀರಾ, ಹೌದು ನನಗೆ ಬರುತ್ತೆ. ಅವಾಗ ಆ ಡಿಸೈನ್ ನಿಮಗೆ ಆರ್ಡ್ರ್ ಬರ್ಬೋದಲ್ವಾ? ಈ ಥರ ನೀವು ಆಲೋಚನೆ ಮಾಡಿರಿ. ಚಿಕ್ಕ ಚಿಕ್ಕ ಪರ್ಸು, ಚಿಕ್ಕ ಚಿಕ್ಕದು, ಮತ್ತು ಇಲ್ಲಾಂದರೆ ಚಿಕ್ಕ ಮಕ್ಕಳಿಗೆ ಚಿಕ್ಕ ಚಿಕ್ಕದು ಟಾಪ್ಸ್ ಇರ್ತಾವಲ್ಲ, ಒನ್ ಡೇ ಬೇಬಿಗೆ, ಒಂದು 1 ಮಂತ್ ಬೇಬಿಗೆ, ಈ ಥರ ಚಿಕ್ಕ ಚಿಕ್ಕ ಅಂಗಿ ಶರ್ಟ್ಗಳು ಚಿಕ್ಕ ಚಿಕ್ಕವು, ಅಂದರೆ ದೊಡ್ಡದು ಹೊಲಕ್ಕೆ ಹೋಗಬೇಡಿ. ಚಿಕ್ಕ ಚಿಕ್ಕ ಹೊಲಿದ್ರೆ ಯಾರನ್ನ ಬೇಕಿದ್ದವ್ರಿಗೆ ಹೇಳ್ಬಿಡಿ, ಈ ಥರ ಚಿಕ್ಕ ಮಕ್ಕಳಿದ್ರೆ ನನ್ನ ಹತ್ರ ಬಟ್ಟೆ ಸಿಗ್ತಾವೆ ತೊಗೊಳ್ಳಿ. ಒಂದು ಡಿಫ್ರೆಂಟ್ ಡಿಫ್ರೆಂಟು ಥಿಂಕ್ ಮಾಡಿರಿ, ಥಾಟ್ಸ್ ತಗೊಳ್ಳಿ. ಥಿಂಕ್ ಮಾಡ್ತಾಯಿದ್ರೆ ನಿಮ್ಗೆ ಥಾಟ್ಸ್ ಬರ್ತಾ ಇರ್ತವೆ. ನೀವು ಆಲೋಚನೆ ಮಾಡೋಕೆ ಕೂತ್ಕೊಳ್ಳಬೇಕು ಯಾವತ್ತೂ ಕೂಡ. ನಿಮಗೆ ಸ್ವಲ್ಪ ಮನಸ್ಸು ಕೆಟ್ಟೋದ್ರೆ ಮೊಬೈಲ್ ಇಟ್ಕೊಂತೀರ, ಮೊಬೈಲ್ ಇಟ್ಕೋಬಾರ್ದು. ಮೊಬೈಲ್ ಆ ಕಡೆ ಪಕ್ಕದಲ್ಲಿ ಇಟ್ಬಿಟ್ಟು ಸೈಲೆಂಟಾಗಿ ಕೂತ್ಕೊಂಡು ಒಂದು 10 ನಿಮಿಷ ನೀವು ಆಲೋಚನೆ ಮಾಡಿರಿ, ನಾನು ಏನು ಮಾಡಬೇಕು. ಮೊಬೈಲ್ ಇಟ್ಕೊಂಡ್ರೆ ಮೊಬೈಲಲ್ಲಿ ಏನು ಬರುತ್ತೋ ಅದನ್ನೇ ನೋಡ್ತೀವಿ, ಮೈಂಡ್ ಕೂಡ ಒಂಥರ ನಮಗೆ ಕೆಲಸನೂ ಮಾಡೋಕ್ಕೂ ಬಿಡಲ್ಲ. ಯಾಕಂದರೆ ಯಾರ್ಯಾರೋ ರೀಲ್ಸ್ ಏನೇನೋ ಹಾಕ್ತಿರ್ತಾರೆ, ಅವ್ರು ನೋಡಿ ಇವ್ರು ನೋಡಿ ಅದು ಟೈಮ್ ಪಾಸ್ ಆಗುತ್ತೆ ಹೊರತು ನಮ್ಗೆ ನಮ್ಮ ಸ್ವಂತ ಐಡಿಯಾ ಅಂತೂ ಯಾವುದೂ ಬರಲ್ಲ. ಅದಕ್ಕೆ ಮೊಬೈಲ್ ಪಕ್ಕದಲ್ಲಿ ಇಟ್ಬಿಟ್ಟು ಸೈಲೆಂಟಾಗಿ ಒಂದು 5 ನಿಮಿಷ 10 ನಿಮಿಷ ಕೂತ್ಕೊಳ್ಳಿ. ಕೂತ್ಕೊಂಡು ಆಲೋಚನೆ ಮಾಡಿರಿ, ನಾ ಏನು ಮಾಡಬೇಕು, ಬಿಸ್ನೆಸ್ ಕಡಿಮೆ ಇದೆ, ನಾ ಏನು ಮಾಡಬೇಕು, ಯಾವುದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಥಿಂಕ್ ಮಾಡಿರಿ. ನೀವು ಡಿಸ್ಪ್ಲೇ ಮಾಡೋಕ್ಕೆ ಸ್ವಲ್ಪ blouse ಹೊಲ್ಬೋದು, ಡಿಸ್ಪ್ಲೇ ಮಾಡೋಕ್ಕೆ ಸ್ವಲ್ಪ ಕ್ಲಾತ್ ಇತ್ತಪ್ಪ ಅಂದರೆ ಫ್ರಾಕ್ಸು ಮಾಡ್ಕೋಬೋದು, ಚಿಕ್ಕ ಚಿಕ್ಕದು ಒಂದು 2 ಇಯರ್ಸ್ ಬೇಬಿಗೆ ಲೆಹಂಗಾ blouse ಮಾಡ್ಬೋದು. ಇವಾಗ ಈಗ ಆಷಾಢದಲ್ಲಿ ಇನ್ನೊಂದು ಕೂಡ ಆಪ್ಷನ್ ಇದೆ ನಮಗೆ. ಸ್ಕೂಲ್ಗಳು ಇವಾಗ ಸ್ಟಾರ್ಟ್ ಆಗಿದ್ದಾವಲ್ಲ, ಎಲ್ಲ ಸ್ಕೂಲ್ಗಳಿಗೆ ಹೋಗಿ ನೋಡಿರಿ, ಲೆಹಂಗಾ blouse ಹಿಂಗೆ ಸ್ಕೂಲ್ ಯೂನಿಫಾರ್ಮ್ ಸಿಗ್ತಾವಲ್ಲ, ಅವ್ರನ್ನ ಕೇಳಿರಿ. ಒಂದು ವೇಳೆ ಯೂನಿಫಾರ್ಮ್ ಏನನ್ನು ಕೊಡ್ತಾರೆ ಕಡಿಮೆ ರೇಟಲ್ಲಿ, ಕಟಿಂಗ್ ಅವರೇ ಕೊಡ್ತಾರೆ. ಈಗ ನಮ್ಮ ಫ್ರೆಂಡ್ ಒಬ್ಳು ಮಾಡ್ತಾಯಿದ್ದಾಳೆ ಮದನಪಲ್ಲಿಯಲ್ಲಿ, ಕವಿತಾ ಅಂತಿದ್ದಾಳೆ, ಅವಳು ಮಾಡ್ತಾಯಿದ್ದಾಳೆ. 50 ರೂಪಾಯಿ ಕೊಡ್ತಾರಂತ ಒಂದು ಟಾಪು, ಅಂದರೆ ಕಟಿಂಗು ಎಲ್ಲ ಅವ್ರದ್ದೇ, ಕಟಿಂಗು ಥ್ರೆಡ್ಡು ಎಲ್ಲ ಅವ್ರದ್ದೇ ಕೊಡ್ತಾರೆ. 50 ರೂಪಾಯಿಗೆ ಒಂದು ಟಾಪ್, ಪರವಾಗಿಲ್ಲ ತಾನೆ. ಆ ಥರನೂ ಈ ಥರ ಸ್ಕೂಲಲ್ಲಿ ಹೋಗಿ ಕೂಡ ಎಂಕ್ವೈರಿ ಮಾಡ್ಬೋದು. ನೀವು ಒಟ್ಟಾರೆ ಏನೋ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿರಿ ಹೊರ್ತು ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದು, ರೀಲ್ಸ್ ನೋಡೋದು ಈ ಥರ ಮಾತ್ರ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ರೀಲ್ಸ್ ನೋಡಿದ್ರೆ ಕಣ್ಣು ನೋವಾಗುತ್ತೆ, ಜಾಸ್ತಿ ನಾವು ನೋಡೋಕೆ ಹೋದರೆ ಇನ್ನು ಏನೇನೋ ಅಂದರೆ ನಮ್ಮ ಮೈಂಡ್ ನಮ್ಮ ಕಂಟ್ರೋಲ್ ಇಲ್ಲಾರ್ದಂಗೆ ಆಗಿಬಿಡುತ್ತೆ. ಸೊ ಅದಕ್ಕೆ ಜಾಸ್ತಿ ನೀವು ಏನು ಬೇಕು ಅದನ್ನು ನಿಮ್ಮ ಇದು ಮಾಡಿ, ಏನು ಬೇಡನೋ ಅದನ್ನು ಮೈನಸ್ ಮಾಡಿ, ಬೇಕನ್ನೋದು ಪ್ಲಸ್ ಮಾಡ್ಕೊಳ್ಳಿ, ಬೇಡ ಅನ್ನೋದು ಮೈನಸ್ ಮಾಡಿಬಿಡ್ರಿ ಲೈಫ್ನಿಂದ ಯಾವತ್ತೂ ಕೂಡ. ನನಗೆ ಅದು ಇಲ್ಲ ಇದಿಲ್ಲ, ಯಾರೂ ನಮಗೇನು ಕೊಡಲ್ಲ, ನಾವೇ ನಮ್ಮದೇ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಲ್ಲ, ನಮ್ಗೆ ನಾವೇ ಸಪೋರ್ಟ್ ಮಾಡ್ಕೋಬೇಕು, ಯಾರಿಗ್ಯಾರು ಸಪೋರ್ಟ್ ಮಾಡಲ್ಲ. ನಾವು ಕೆಳಗೆ ಬಿದ್ದರೆ ಎಬ್ಸೋರು ಕಡಿಮೆ ಇದ್ದಾರೆ ಜನಗಳು, ಗೊತ್ತಾ? ಆ ಥರ ಸಿಚುವೇಶನ್ ಇದು, ಕಲಿಯುಗದಲ್ಲಿ ಬದುಕ್ತಾ ಇದ್ದೀವಿ ನಾವು. ಸೊ ಅದಕ್ಕೆ ನಾನು ನಿಮ್ಗೆ ಒಂದು ಅಕ್ಕ ಥರ, ಒಂದು ಅಮ್ಮನ ಥರ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮದು ನಾವೇ. ಇವಾಗ ನಾನು 50 blouse ನನಗೆ ಬುಕ್ಕಿಂಗ್ 48 blouse ಅಂದ್ಕೊಳ್ಳಿ, ಅಷ್ಟು ಬುಕ್ಕಿಂಗ್ ಆದರೆ ನನಗೆ ಏನಿಲ್ಲ ಅಂದರೆ 60,000 70,000 ರೂಪಾಯಿ ಬಿಲ್ಲು ಒಂದು ಕಸ್ಟಮರ್ದು ಮಾತ್ರ. ಈ ಥರ. ಯಾಕಂದರೆ ನಾನು ಅಂದರೆ ನಾನು ನಂದು ಅಂತ ನಾನು ಹೇಳ್ತಾ ಇಲ್ಲ, ಗರ್ವಲಿಂದ ಹೇಳ್ತಾ ಇಲ್ಲ. ಬಟ್ ಏನಂದರೆ ನಾವು ಒಂದು ತಪಸ್ಸು, ಯಾವುದೇ ಋಷಿಗಳು ನೋಡಿದ್ರೆ ಹಿಂದಕ್ಕೆ ಋಷಿ ಯಾಕೆ ಕುಂದಿರ್ತಿದ್ದ, ಅವ್ರ ಮೇಲೆ ಉತ್ತಿನ ಗಡ್ಡೆ ಬೆಳಿತಿತ್ತು, ದೊಡ್ಡ ಉತ್ತು ಬೆಳೆದಿತ್ತು ಅಂದ್ರೂ ಋಷಿ ಕೆಳಗೆ ಕುಂತು ಹಂಗೆ ತಪಸ್ಸು ಮಾಡ್ತಾಯಿದ್ರು. ಆವಾಗ ದೇವರು ಪ್ರತ್ಯಕ್ಷ ಆಗ್ತಿದ್ರು. ಇದನ್ನು ಹಂಗೆ ನಾವು ಸಾಧನೆ ಮಾಡಬೇಕು. ಸಾಧನೆ ಮಾಡಿದ್ರೇ ನಮ್ಗೆ ದೇವರು ಒಂದು ರೊಟ್ಟಿ ತಿನ್ನೋಕೆ ಕೊಡೋದು. ನಾವು ಏನೂ ಮಾಡ್ಲಾರ್ದ ನನ್ನ ಕಷ್ಟ ಬಂದೈತೆ ಕಷ್ಟ ಬಂದೈತೆ ಅಂದರೆ ನಮ್ಮ ಕಷ್ಟ ಯಾರೂ ತೊಗೊಳಲ್ಲ. ಇನ್ನು ಕಷ್ಟಕ್ಕೆ ಕಷ್ಟ ಒಂದಕ್ಕೊಂದು ಪ್ಲಸ್ ಆಗಿ ಇನ್ನೂ ಜಾಸ್ತಿ ಕಷ್ಟಗಳೇ ಆಗ್ತವೆ ಹೊರ್ತು ಅದು ಕಷ್ಟ ಕಡಿಮೆ ಅಂತೂ ಆಗಲ್ಲ, ಸರಿನಾ? ಯಾವುದೇ ಹೆಣ್ಮಕ್ಳು ನನ್ನ ವೀಡಿಯೋ ನೋಡೋರು, ತಮ್ಮದವರು, ತಂಗಿದವರು, ಅಕ್ಕದವರು ಯಾರೇ ಇರಲಿ, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ತಪ್ಪದೇ ಒಂದು ಲೈಕ್ ಮಾಡಿರಿ. ನಿಮ್ಮ ಮನಸ್ಸಿಗೆ ಏನಂತ ಒಂದು ಕಾಮೆಂಟು ಮಾಡಿರಿ. ಸ್ವಲ್ಪ ನನ್ನ ಮನ್ಸಿಗೂ ಉಲ್ಲಾಸ ಆಗುತ್ತೆ. ನಾನು ಹೇಳ್ತಾ ಇರೋದು ಸರಿನಾ ತಪ್ಪನ ನನಗೊಂದು ಅವಗಾಹನ ಬರುತ್ತೆ. ಯಾಕಂದರೆ ಒಂದು ವೇಳೆ ನಾನು ಜಾಸ್ತಿ ಹೇಳ್ತಾ ಇದ್ದೀನ, ನಿಮ್ಗೇನು ತಪ್ಪು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನ ಅನ್ನೋದು ಕೂಡ ಇಲ್ಲ. ಯಾಕಂದರೆ ನನಗೆ ಗೊತ್ತಿದ್ದಲ್ಲಿ ನಾನು ಒಳ್ಳೆ ರಸ್ತೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ಒಳ್ಳೆ ರಸ್ತೆನಲ್ಲೇ ಹೋಗ್ಬೇಕಂತ ನಂದು ಆಲೋಚನೆ ಕೂಡ ಮಾಡ್ತಾ ಇರ್ತೀನಿ.
ಈ ಥರ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಂಡು ಈ ಬಿಸ್ನೆಸ್ ಬಗ್ಗೆನೇ ಮಾತಾಡೋಣ. ಈ ಬಿಸ್ನೆಸ್ಗಳು ಈ ಥರ ಒಂದಕ್ಕೊಂದು ನೋಡಿಕೊಂಡು ಆಲೋಚನೆ ಮಾಡಿಕೊಂಡು ಸ್ವಲ್ಪ ನಿಧಾನವಾಗಿ, ಅಂದರೆ ನಿಮ್ಗೆ ಥಿಂಕ್ ನಾನು ಏನು ಮಾಡಬೇಕು ಅನ್ನೋ ಆಲೋಚನೆ ಬಂದಾಗ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ನೀಟಾಗಿ ಕೂತ್ಕೊಂಡು ಮೊಬೈಲಲ್ಲಿ ನೋಡಿಬಿಟ್ಟು ಅವ್ರು ಏನು ಹೇಳ್ತಾರೆ ಇವನೇನು ಹೇಳ್ತಾರೆ, ನಾಲ್ಕು ಜನ ನಾಲ್ಕು ಮಾತು ಹೇಳ್ತಾರೆ. ನಾನು ಹಿಡ್ಕೊಂಡೇ ಹೇಳ್ತಾ ಇದ್ದೀನಿ, ನಾನು ನಾಲ್ಕು ಜನ ನಾಲ್ಕು ಮಾತು ಹೇಳ್ತಾರೆ, ಅವ್ರದ್ದು ಮಾಡೋದ ಇವ್ರದ್ದು ಮಾಡೋದ ಅನ್ನೋದು ಕನ್ಫ್ಯೂಸ್ ಬೇಡ. ನಿಮ್ಮ ಏರಿಯಾದಲ್ಲಿ ನಿಮ್ಮ ಸುತ್ತಮುತ್ತ ಜನಗಳು ಯಾವ ರೀತಿ ಇದ್ದಾರೆ ಅವ್ರನ್ನ ಫಸ್ಟ್ ಅಬ್ಸರ್ವ್ ಮಾಡಿ. ಅವ್ರ ಡ್ರೆಸ್ ಜಾಸ್ತಿ ಹಾಕ್ತಾರ, ಸೀರೆ ಜಾಸ್ತಿ ಉಡ್ತಾರ, ಯಾಕಂದರೆ ನಿಮ್ಮದು ಒಂದು ಒಂದು ನಾಲ್ಕು ಸುತ್ತ ನಿಮ್ಮ ಮನೆ ಸುತ್ತಮುತ್ತ ನಿಮ್ಮ ಏರಿಯಾದಲ್ಲಿ ನಿಮ್ಮ ಜನಗಳು ಗೊತ್ತಾಗ್ಬಿಡ್ತಾರೆ ನಿಮ್ಗೆ ಆಟೋಮೆಟಿಕ್ಕು. ಒಂದು ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಇವರು. ಈಗ ನಾನು ಬೆಂಗಳೂರಲ್ಲಿ ಇದ್ದೀನಿ, ನಾನು ಡೈಲಿ ನೋಡ್ತೀನಿ. ನನ್ನ ಹತ್ರ ಏನು ಜಾಸ್ತಿ ಇದೆ ಗೊತ್ತಾ? ಡ್ರೆಸ್ಸು, ಚೂಡಿದಾರು, ಸ್ಯಾರಿ ಕಡಿಮೆ, ಸ್ಯಾರಿ ಉಡೋರೇ ಕಡಿಮೆ. ಯಾವಾಗ ಈ ಶ್ರಾವಣ ಮಾಸದಲ್ಲಿ ಸಿಗ್ತಾರೆ ಸೀರೆ ಉಡೋದವ್ರು. ಈ ನಾರ್ಮಲ್ ಅಂದರೆ ಸಿಗೋದು ತುಂಬ ಕಷ್ಟ. ಲೆಗ್ಗಿನ್ಸು, ಜೆಗ್ಗಿನ್ಸು, ಶಾರ್ಟ್ಸ, ಟಾಪ್ಸು ಎಲ್ಲ ವೆಸ್ಟರ್ನ್ ಸ್ಟೈಲ್ ಇದೆ. ನಾನು ಸುತ್ತಮುತ್ತ ಜನಗಳ ಬಗ್ಗೆ ನಾನು ಹೇಳ್ತಾ ಇರೋದು. ಆ ಥರ ನಿಮ್ಮ ಸುತ್ತಮುತ್ತ ಜನಗಳು ಯಾವ ಥರ ಇದ್ದಾರೆ ಅವ್ರನ್ನ ಅಬ್ಸರ್ವ್ ಮಾಡಿ. ಸ್ವಲ್ಪ ಸ್ವಲ್ಪ ನಾನು ಸ್ಯಾರೀಸ್ ಮೊನ್ನೆ ನಾನು ನೋಡಿ, ಮೊನ್ನೆ ಸ್ಯಾರೀಸ್ ತಂದಿನಲ್ಲ, ಒಬ್ಬರು ಪಾಪ ಧಾರವಾಡ ಹುಬ್ಬಳ್ಳಿಂದ ಬುಕ್ ಮಾಡಿಕೊಂಡ್ರು. ಯಾಕಂದರೆ ಅವ್ರಿಗೂ ಹೇಳ್ತಾ ಇದ್ದೀನಿ, ಬುಕ್ ಮಾಡ್ಕೊಂಡವ್ರಿಗೂ ಚೈತ್ರ ಅವ್ರಿಗೂ ಹೇಳ್ತಾ ಇದ್ದೀನಿ, ನೀವು ಕೂಡ ಸಾರಿ ಮೇಲೆ ಜಾಸ್ತಿ ಜಾಸ್ತಿ ರೇಟ್ ಇಟ್ಟು ಯಾವತ್ತೂ ಮಾರಕ್ಕೆ ಹೋಗ್ಬೇಡ್ರಿ. ಒಂದು ಎಕ್ಸಾಂಪಲ್ ಅಂದ್ರೆ ನೀಟಾಗಿ ನಿಧಾನವಾಗಿ ಕಡಿಮೆ ಬಜೆಟ್ನಲ್ಲೇ ಹಾಕಿ. ಈಗ ನಾನು ಕೂಡ ಸ್ಯಾರೀಸ್ ಕೊಟ್ಟಿನಿ ಅಂದರೆ ಒಂದು 50 ರೂಪಾಯಿ ಬಜೆಟ್ ಮೇಲೆ, 50 ರೂಪಾಯಿ ಪ್ರಾಫಿಟ್ ಮೇಲೆ ಕೊಟ್ಟಿನಿ. ಯಾಕಂದರೆ ನಾನು ಪೋಸ್ಟ್ ಆಫೀಸ್ ನನಗೆ ಇಲ್ಲಿಂದ 2 ಕಿಲೋಮೀಟ್ರ್ ದೂರ, ಅಲ್ಲಿಗೆ ಹೋಗಿ ನಾನು ಟ್ರಾನ್ಸ್ಪೋರ್ಟೇಷನ್ಗೆ ಹಾಕೋಕ್ಕೆ ಬರೋಕ್ಕೆ ನನಗೆ ಪೆಟ್ರೋಲ್ ಖರ್ಚು ಆಗುತ್ತಲ್ಲ, ಅದನ್ನ ಪರ್ಪಸ್ಸೇ ನಾನು ಒಂದು 50 ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಮಾತ್ರ ಕೊಟ್ಟಿರೋದು. ಆ ಥರ ನೀವು ಏನೋ ಒಂದು ಅಂದ್ಕೊಂಡು ಸ್ವಲ್ಪ ಕಡಿಮೆ ಬಜೆಟಲ್ಲಿ ಯಾವುದೋ ಒಂದು, ಯಾಕಂದರೆ ನಾವು ಸೇಲ್ ಮಾಡ್ತಾ ಇರೋದು ಆಚೆಕ ಜನಗಳು ತೊಗೋಬೇಕಾದ್ರೆ ಇವ್ರು ಮಾಡ್ತಿರೋ ಕೆಲಸ ಜೆನ್ಯೂನ್ ಆಗಿದೆ, ನ್ಯಾಯವಾಗಿದೆ ಅನ್ನೋದು ತೃಪ್ತಿ ಅವ್ರಿಗೆ ಬರಬೇಕು. ಆವಾಗ ಆಟೋಮೆಟಿಕ್ಲಿ ಜನ ತುಂಬ್ಕೊತಾರೆ ನಿಂಬಲ್ಲಿ, ಗೊತ್ತಾ? ಯಾವತ್ತು ಈಗ ನಾನು ನಿನ್ನೆ ಕೂಡ ಒಬ್ರು ಕಾಲರ್ ಫೋನ್ ಮಾಡಿದ್ರು ನನಗೆ, ಸಬ್ಸ್ಕ್ರೈಬರ್, ಅವ್ರಿಗೂ ಹೇಳಿದೆ, ಈಗ ನಿಮಗೂ ಹೇಳ್ತಾ ಇದ್ದೀನಿ. ಈಗ ನಮ್ಮ ಏರಿಯಾದಲ್ಲೇ ಒಬ್ಬರು ಒಂದು ಇಲ್ಲಿಂದ ನನಗೊಂದು 8-10 ಕಿಲೋಮೀಟ್ರ್ ದೂರದಲ್ಲಿ ಒಬ್ಬರು ಲೇಡಿ ಇದ್ದಾರೆ. ಅವ್ರು 250ಗೆ ಹೊಲ್ತಾರೆ blouse. ಈ ವಿಷಯ ನಾನು ಒಬ್ರು ಸಬ್ಸ್ಕ್ರೈಬ್ರಿಗೆ ಫೋನಲ್ಲಿ ಹೇಳಿದ್ದೆ, ಮತ್ತು ನಿಮ್ಗೆ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇವಾಗ 250ಗೆ ಒಂದು blouse ಹೊಲಿತಾರೆ. ಅದಕ್ಕೆ ಎಷ್ಟು ಫಿನಿಶಿಂಗ್ ಗೊತ್ತಾ? ಒಂದು ಅದೇ blouse ಮತ್ತೆ ಬೇರೆ ನಾನೇ ಹೊಲಿಯಲ್ಲ, ನಾನಾದರೆ 650 700 ರೂಪಾಯಿ ತೊಗೊತೀನಿ, ಬೇರೆಯವ್ರ ತನಕ ಬೇಡ. ಇನ್ನು ದೊಡ್ಡ ಬುಟಿಕಲ್ಲಿ, ಇನ್ನೂ ದೊಡ್ಡ ದೊಡ್ಡ ಬುಟಿಗಳಿದ್ದಾರೆ ಜನಗಳು, ಅವ್ರು 1500 ಆ ಥರ ತೊಗೊತಾರೆ. ಆ ಥರ ಫಿನಿಶಿಂಗು ಬರೀ 250ಕ್ಕೆ ಹೊಲಿತಾ ಇದ್ದಾರೆ. ಅವ್ರು ಏನು ನೋಡಿ ಹೊಲ್ತಾ ಇರ್ಬೇಕು ಒಂದ್ಸರಿ ನೀವು ಆಲೋಚನೆ ಮಾಡಿರಿ. 250 ರೂಪಾಯಿಗೆ ಲೈನಿಂಗು ಇವ್ರದ್ದೇ, ಟೈಲರು, ಮಾಸ್ಟರು ಎಲ್ಲನೂ ಇವ್ರದ್ದೇ, ಎಲ್ಲ ಸ್ಟಿಚಿಂಗ್ ಮಾಡಿ ನೀಟಾಗಿ ಐರನ್ ಮಾಡಿ ಮತ್ತೆ ಕಸ್ಟಮರ್ ಕೈಗೆ ಕೊಡ್ತಾ ಇದ್ದಾರೆ. ಬರೀ 250ಗೆ ಕ್ರೋಶ ವರ್ಕ್ ಆಗ್ತಾ ಇದ್ದಾರೆ. ನಾನು ಅದನ್ನೇ ಹೇಳ್ತಾ ಇರೋದು. ಯಾಕಂದರೆ ನೋಡಿ, ಅವ್ರ ಹತ್ರ ಲಾಟ್ ಲಾಟ್ ಬಟ್ಟೆ ಬಿದ್ದಿದೆ, ಲಾಟ್ ಲಾಟ್ ಹೊಲಿಯೋಕ್ಕಾಗಲ್ಲ. ಸ್ವಲ್ಪ ಏನೇನು ಹೆಚ್ಚು ಕಡಿಮೆ ಆಲ್ಟ್ರೇಷನ್ ಬಂತಂದರೆ ಹ್ಞೂ ಅವರು ಅಷ್ಟು ಕೂಡ ಕೋಪ ಮಾಡ್ಕೋದಲ್ಲಂತ ನನ್ನ ಫ್ರೆಂಡ್ಸ್ ಹೇಳಿದ್ದಾರೆ ನನಗೆ. ನಾನಂತೂ ನೋಡಿಲ್ಲ ಅವ್ರನ್ನ. ನನ್ನ ಫ್ರೆಂಡ್ಸ್ ಅಲ್ಲಿಗೆ ಹೋಗಿ ಬಟ್ಟೆ ಕೊಟ್ಟು ಹೊಲ್ಸಿದ್ದವರಿದ್ರೆ ಅವರೆಲ್ಲರೂ ಹೇಳಿದ್ದಾರೆ, ಸ್ವಲ್ಪ ಕೂಡ ಅವ್ರು ಕೋಪ ಮಾಡ್ಕೊಳ್ಳಲ್ಲಂತೆ. ಯಾಕಂದರೆ ಅವ್ರ ಪಾಪ ಅವ್ರ ಬಿಸ್ನೆಸ್ನಲ್ಲಿ ಅವರು ಅವರು ಇವತ್ತು ಒಂದು ಸ್ಟೆಪ್ಪಲ್ಲಿ ಒಂದು ಸ್ಟೆಪ್ಪು ಮೇಲೆ ಇದ್ದಾರೆ ಅಂದರೆ ಅವ್ರಿಗೆ ಅವರು ಶಾಂತನೇ ಅವ್ರ ಕಾರಣ. ಅವ್ರು ಶಾಂತಿಲಿ ತಿದ್ದುಕೊಂಡು ನಿಧಾನವಾಗಿ ಹ್ಞೂ ರೀ ಆಯಿತು ಮಾಡ್ಕೊಡ್ತೀನಿ ನಾನು, ಕೋಪ ಮಾಡ್ಕೋದಿಲ್ಲ. ಯಾಕಂದರೆ ನಾವು ಸ್ವಲ್ಪ ಯಾರನ್ನ ಬಂದು ಸ್ವಲ್ಪ ಗಲಾಟೆ ಮಾಡಿದ್ರೆ ಹೋಗ್ರಿ ನಾ ಹಿಂಗೆ ಮಾಡ್ತೀನಿ, ನಿಮ್ಮ blouse ಕರೆಕ್ಟಾಗಿಲ್ಲ, ನಿಮ್ಮ ಮೆಜರ್ಮೆಂಟ್ ಕರೆಕ್ಟಾಗಿಲ್ಲ ಅಂತ ನಾವೇ ಗಲಾಟೆ ಮಾಡಿ ವಾಪಸ್ ಕಳಿಸ್ತೀವಿ. ಬಟ್ ಅವರು ಆ ಥರ ಅಲ್ಲ, ಅವ್ರನ್ನ ಅಷ್ಟೇ ಎಕ್ಸೆಪ್ಟ್ ಮಾಡಿ ನಿಧಾನವಾಗಿ ಮಾತಾಡಿ ಕೂಲಾಗಿ ತೊಗೊಂಡು ಆಯ್ತು ರೀ ಮಾಡ್ಕೊಡ್ತೀವಿ ಆಯ್ತು ಅಷ್ಟೇ. ಅದ್ರ ಮಾತಲ್ಲೇ 2-3 ಮಾತಲ್ಲೇ ಮುಗಿಸ್ಬಿಟ್ಟು ಕಳಿಸ್ಬಿಡ್ತಾರೆ. ಎಷ್ಟೊಂದು ಬಟ್ಟೆ ಗೊತ್ತಾ ಇವತ್ತು ಅವರೇ ಮನೆಯಲ್ಲಿ ಅವರೇ ಸೈಟ್ ಕೊಟ್ಟು ಅವರಿಗೆ ಟೈಲರ್ನ ಅವ್ರ ಸ್ಪೇಸಲ್ಲೇ ಟೈಲರ್ನ ಇಟ್ಕೊಂಡು ಅದೇನೋ ವ್ಯವಸ್ಥೆ ನಾನು ಕರೆಕ್ಟಾಗಿ ಇನ್ನೂ ಇನ್ಫಾರ್ಮೇಷನ್ ಗೊತ್ತಿಲ್ಲ, ಬಟ್ ಇಷ್ಟು ಮಾತ್ರ ಗೊತ್ತು, ಟೈಲರ್ಗೆ ಅವರೇ ಇರೋ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅಂತ ಮಾತ್ರ ಗೊತ್ತು. ಸೊ ಈ ಥರ ಎಷ್ಟು ಟೈಲರ್ಸ್ಗೆ ಅವರು ವ್ಯವಸ್ಥೆ ಮಾಡಿಕೊಟ್ಟಿರ್ಬೇಕು, 250 ಮೇಲೆ ಅವ್ರು ಎಷ್ಟು ಸಂಪಾದನೆ ಮಾಡಿರ್ಬೇಕು, ಏನು ನೇಮ್ ಸಂಪಾದನೆ ಮಾಡೋಕೆ ಅವರು ಹೆಸ್ರು ದೊಡ್ಡದಾಗ್ಲಂತ ಸಂಪಾದನೆ ಮಾಡೋಕೆ ಮಾಡ್ತಾರಾ, ಅಥವಾ ಅದರಲ್ಲಿ ಅವ್ರಿಗೆ ಪ್ರಾಫಿಟ್ ಇದೆಯಾ, ಇದೆಲ್ಲ ನೀವು ನಿಮಗೆ ಬಿಟ್ಟಿರೋ, ನಾನು ನಿಮಗೆ ಬಿಡ್ತಾಯಿದ್ದೀನಿ. ಬಟ್ ಇವತ್ತು ಅಷ್ಟು ಬಟ್ಟೆ ಅವರು ಸ್ಟಿಚ್ ಮಾಡ್ತಾಯಿದ್ದಾರೆ ಗೊತ್ತಾ, ಎಷ್ಟು ಅನ್ನೋದು ಗೊತ್ತಿಲ್ಲ. ತುಂಬ ಜನ ತುಂಬ ಬಟ್ಟೆ ಹೊಲಿಯೋಕ್ಕಾಗ್ಲಾರ್ದಂಥ ಬಟ್ಟೆ ಬಿದ್ದವ. ಒಂದು ವೇಳೆ ಟೈಲರ್ ಊರಿಗೆ ಹೋದರೆ ನನಗಾಗಲ್ಲ ಬಟ್ಟೆ, ನಾನು ಹೊಲಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂಗಡಿನೇ ಕ್ಲೋಸ್ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರಂತೆ. ಅಂಥ ಪರಿಸ್ಥಿತಿನಾಗ ಅಷ್ಟು ಬಟ್ಟೆ ಅವ್ರಿಗೆ ಬಂದರೆ ನಮ್ಗೆ ಯಾಕೆ ಬರಲ್ಲ? ನಾವು ನ್ಯಾಯವಾಗಿ ಕೆಲಸ ಮಾಡಿ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಕೊಟ್ಟರೆ ನಮ್ಗೆ ಯಾಕೆ ಬರಲ್ಲ? ಈ ಥಿಂಕು ಪ್ರತಿಯೊಂದು ಹೆಣ್ಮಗಳು ಆಲೋಚನೆ ಮಾಡಬೇಕು. ನಾನು ಲೈಫ್ನಲ್ಲಿ ಸಕ್ಸಸ್ ಆಗಬೇಕು, ಆಗಲೇಬೇಕು, ಒಂದೇ ಕಂಡೀಷನ್. ಅದನ್ನೇ ಮಾತು ನಿಮ್ಮ ಒಳಗಡೆ ಒಂದು ಮನಸ್ಸಿರುತ್ತಲ್ಲ, ಅದಕ್ಕೆ ಹೇಳ್ರಿ ನಾನು ಸಕ್ಸಸ್ ಆಗಬೇಕು. ಅದು ಒಂದು ಅದನ್ನ ಮನಸ್ಸನ್ನಲ್ಲ, ಅದನ್ನು ಯೂನಿವರ್ಸ್ ಅಂತಾರೆ ಒಳಗಿಂದ. ಅದಕ್ಕೆ ಹೇಳ್ರಿ ನೀವು, ನಾನು ಈ ಕೆಲಸ ಮಾಡಬೇಕು, ಈ ಕೆಲಸ ಕಂಪಲ್ಸರಿ ಮಾಡಲೇಬೇಕು, ನಾನು ಸಕ್ಸಸ್ ಆಗಬೇಕು, ನಾನು ಒಂದು ಹೆಜ್ಜೆ ಮ್ಯಾಲಿರ್ಬೇಕು ಅನ್ನೋ ಥಿಂಕ್ ನೀವು ಮಾಡ್ತಿರ್ಬೇಕು. ನೀವು ಯಾವುದನ್ನಾಗಲಿ ನೋಡಿರಿ, ಒಂದು ಸರ್ತಿ ನಿಮ್ಮ ಒಳಗಿನ ಮನಸ್ಸಿಗೆ ಪದೇ ಪದೇ 10 ಸರ್ತಿ ಹೇಳಿದ್ರೆ ಆ ಮನಸ್ಸಲ್ಲಿ ಆಟೋಮೆಟಿಕ್ಕು ನಿಮಗೆ ಮೈಂಡಿಗೆ ಇದಾಗಿಬಿಟ್ಟು ಆಟೋಮೆಟಿಕ್ಕು ನೀವು ಮುಂದಕ್ಕೆ ಹೊರಿತೀರ. ಇವತ್ತಿನ ವೀಡಿಯೋ ಇಷ್ಟೇ. Thank you.